ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಹಿಳೆಯರ ಸಬಲೀಕರಣಕ್ಕಾಗಿ ಪ್ರಕ್ರಿಯೆ ಮತ್ತು ಟವರ್ ವಿಷನ್ ಇಂಡಿಯಾ ಸಂಸ್ಥೆಯಿಂದ ಕೋಲಾರದಲ್ಲಿ ಮಹಿಳೆಯರಿಗೆ ಉಚಿತ ಟೈಲರಿಂಗ್ ತರಬೇತಿ, 150 ಮಹಿಳೆಯರಿಗೆ ಪ್ರಮಾಣ ಪತ್ರ, ಟೈಲರಿಂಗ್ ಮಿಷನ್ ವಿತರಣೆ. ಪ್ರಕ್ರಿಯೆ ಸಂಸ್ಥೆ ಮತ್ತು ಟವರ್ ವಿಷನ್ ಇಂಡಿಯಾ ಸಂಯುಕ್ತಾಶ್ರಯದಲ್ಲಿ ಬಡ ಮಹಿಳೆಯರ ಸಬಲೀಕರಣಕ್ಕಾಗಿ 6 ತಿಂಗಳ ಉಚಿತ ಟೈಲರಿಂಗ್ ತರಬೇತಿಯನ್ನು ಕೊಟ್ಟು, ಟೈಲರಿಂಗ್ ಮಿಷನ್ ಮತ್ತು ಟೈಲರಿಂಗ್ ತರಬೇತಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು. ಕೋಲಾರ ನಗರದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭವನದಲ್ಲಿ ತರಬೇತಿ ಪಡೆದ 150 ಮಹಿಳೆಯರ ಪೈಕಿ 100 ಮಂದಿಗೆ ಟೈಲರಿಂಗ್ ಮಿಷನ್ ಮತ್ತು ತರಬೇತಿ ಪತ್ರವನ್ನು ನೀಡಲಾಯಿತು. ಕಳೆದ ಮಾರ್ಚ್ನಿಂದ ಆಗಸ್ಟ್ ತಿಂಗಳವರೆಗೆ ಕೋಲಾರ ತಾಲೂಕಿನ ಮುದುವಾಡಿ, ಕೋಡಿಕಣ್ಣೂರು, ಬಿಡಿ ಕಾಲೋನಿ ಈ ಭಾಗಗಳಲ್ಲಿ ಟೈಲರಿಂಗ್ ತರಬೇತಿಯನ್ನು ನೀಡಲಾಗಿತ್ತು. ಸದರಿ ಟೈಲರಿಂಗ್ ಮಿಷನ್ ವಿತರಣಾ ಕಾರ್ಯಕ್ರಮದಲ್ಲಿ ಪ್ರಕ್ರಿಯೆ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ವಿಕ್ಟರ್ ದಾಸ್, ಟವರ್ ವಿಷನ್ ಇಂಡಿಯಾ ಸಂಸ್ಥೆಯ ಪ್ರಾಯೋಜಕರಾದ ಗಂಗರಾಜು, ಪ್ರಕ್ರಿಯೆ ಸಂಸ್ಥೆಯ ಯೋಜನಾಧಿಕಾರಿ ಮೇಡಂ ಗ್ರೇಸಿ, ಕ್ಷೇತ್ರ ಸಂಯೋಜಕರಾದ ಲಕ್ಷ್ಮಿ ಮುಂತಾದ ಪ್ರಮುಖರು ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Embroidery training ಕೊಟ್ಟಿದ್ವಿ. ಮತ್ತು ಮಹಿಳೆಯರು ಒಂದು ಆಂಟರ್ಪ್ರೆನರ್ ಆಗಿ ಅವರು ಒಂದು ಆರ್ಥಿಕ ಅಭಿವೃದ್ಧಿ ಮೇಲೆ ಅವರು ಮುಂದುವರಿಸಬೇಕು ಎಂಬುವ ಒಂದು ಉದ್ದೇಶದ ಮೇಲೆ ಈ ಕಾರ್ಯಕ್ರಮ ನಾವು ಮಾಡಿದ್ವಿ. ಆದರೆ ಮೂರು ತರಬೇತಿ ಕೇಂದ್ರಗಳ ಮೂಲಕ ತರಬೇತಿ ಕೊಟ್ಟು ಅವರಿಗೆ ಇವತ್ತಿನ ದಿನ ಒಂದು 100 ಮಹಿಳೆಯರು ನಾವು ಗುರುತನೆ ಮಾಡಿ ಅವರಿಗೆ ಫ್ರೀ ಟೈಲರಿಂಗ್ ಮೆಷಿನ್ ಕೂಡ ಕೊಟ್ಟಿದ್ವಿ. ಇದರಿಂದ ಒಂದು ಈ ಕಾರ್ಯಕ್ರಮದ ಮುಖ್ಯ ಅಂಶ ಅಂದರೆ ಅವರಿಗೆ ಸ್ವಂತ ಉದ್ಯೋಗ ಅವ್ರು ಮಾಡಬೇಕು. ಬರೀ ಟ್ರೈನಿಂಗ್, ಇದು ಟೈಲರಿಂಗ್ ಸ್ಟಿಚಿಂಗ್ ಮಾಡೋದು ಮಾತ್ರ ಅಲ್ಲ, ಶಕ್ತಿ, ನಾಯಕತ್ವ ಅವರಲ್ಲಿ ಬರಬೇಕು. ಆ ಥರ ಒಂದು ನಾಯಕತ್ವ ಕೊಡುವ ಕಂಟಿನ್ಯೂಯಸ್ ಸ್ಕಿಲ್ ಟ್ರೈನಿಂಗ್ ಕೊಡುವುದು ಕೂಡ ನಮ್ಮದು ಒಂದು ಯೋಜನೆ. ಎರಡನೇದು ಒಂದು ರಿಸೋರ್ಸ್ ಸೆಂಟರ್. ಆದರೆ ಮೈಕ್ರೋ ಎಂಟರ್ಪ್ರೈಸಸ್, ಮಹಿಳೆಯರು ಏನೇನೆಲ್ಲ ಮಾಡಲಿಕ್ಕೆ ಆಗುತ್ತೋ ಆ ಥರ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾವು ಮತ್ತೆ ಅವರಿಗೆ ಫರ್ದರ್ ಫಾಲೋ ಅಪ್ ಟ್ರೈನಿಂಗ್ ಕೊಡಲಿಕ್ಕೆ ನಮ್ಮ ಉದ್ದೇಶ ಇದೆ. ಮತ್ತು ಬೇರೆ ಕಡೆ ಎಲ್ಲೆಲ್ಲಿ ಮಹಿಳೆಯರು ಒಂದು ಲಿಂಕೇಜಸ್ ಮೂಲಕ, ನೆಟ್ವರ್ಕ್ ಮೂಲಕ ಇವರು ಬೆಳೀಲಿಕ್ಕಾಗುತ್ತೋ ಆ ಥರ ನೆಟ್ವರ್ಕ್ಸ್ ಕೂಡ ಇವರಿಗೆ ಕನೆಕ್ಷನ್ ಕೊಡೋದು ನಮ್ಮ ಒಂದು ಮುಖ್ಯ ಉದ್ದೇಶವಾಗಿದೆ. ಈ ಉದ್ದೇಶದ ಮೇಲೆ ಇವತ್ತು ಕಾರ್ಯಕ್ರಮ ಆಯಿತು. ಆದರೆ ಸುಮಾರು ಒಂದು 175 ಮಹಿಳೆಯರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಮಹಿಳೆಯರಿಗೆ ಯಾವ ಯಾವ ತರಬೇತಿಗಳು ಕೊಟ್ಟರೋ ಉಪಯೋಗ ಆಗುತ್ತೋ ಆ ರೀತಿ ತರಬೇತಿ ಕೊಡುವುದು ನಮ್ಮ ಯೋಜನೆ.
ನನ್ನ ಹೆಸರು ಲಕ್ಷ್ಮಿ ಅಂತ. ಪ್ರಕ್ರಿಯೆ ಆಫೀಸಲ್ಲಿ ಫೀಲ್ಡ್ ಆನಿಮೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇಲ್ಲಿರೋ ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ತರಬೇತಿ ಕೊಡ್ತಾ ಇದ್ದೀವಿ. ಅಂದರೆ 15 ವಿಲೇಜಸ್ ಸೇರಿಕೊಂಡು ಮೂರು ಕಡೆ ಸೆಂಟ್ರ್ ಮಾಡಿದ್ದೀವಿ.
15 ವಿಲೇಜಸ್ ಅಂದರೆ ನಾಯಕನಹಳ್ಳಿ, ಉದ್ವಾಡಿ, ಮಲ್ಲಸಂದ್ರ, ಕೋಡಿಕನೂರು, ಮೋರಂಡಹಳ್ಳಿ, ಬಾರಂಡಹಳ್ಳಿ, ಆಮೇಲೆ ಈ ಕಡೆ ಬಂದರೆ BD colony, Mehboob Nagar, Rehmat Nagar, ಈ ಥರ ವಿಲೇಜಸ್ ಎಲ್ಲ ತಗೊಂಡು ನಾವು ಮಾಡಿಸ್ತಾ ಇದ್ದೀವಿ. 4 ತಿಂಗಳು ಅವ್ರಿಗೆ ಎಲ್ಲ ತರಬೇತಿ ಕೊಟ್ಟಿದ್ದೀವಿ ಸರ್. ತರಬೇತಿ ಅಂದರೆ ಅವ್ರಿಗೆ ಎಮ್ಮಿಂಗಿಂದ ಶುರು ಮಾಡಿ ಬಟನ್ಸ್ ಹಾಕೋದ್ರಿಂದ, ಆಮೇಲೆ ಈಗ ಒಂದು ಬ್ಲೌಸಿಂದ, ಚೂಡಿದಾರಿಂದ, ಡಿಸೈನ್ ಬ್ಲೌಸಿಂದ, ಡಿಸೈನ್ ಟಾಪ್ಸು ಈ ಥರ ಹೊಲಿಯೋ ಥರ ಅವ್ರಿಗೆ ಟ್ರೈನಿಂಗ್ಸ್ ಕೊಟ್ಟಿದ್ದೀವಿ. ನಾವು ಕೊಟ್ಟಿರೋ ಟ್ರೈನಿಂಗಲ್ಲಿ ಅವ್ರ ಹತ್ರ ನಾವು 1 ರೂಪಾಯಿ ಏನು ತಗೊಂಡಿಲ್ಲ. ಎಲ್ಲ ಮಹಿಳೆಯರು, 160 ಜನ ಮಹಿಳೆಯರಿಗೆ ಬಂದು ಎಲ್ಲ ಉಚಿತವಾಗಿ ಕೊಟ್ಟಿದ್ದೀವಿ. ಎಮ್ಮಿಂಗ್ ನೀಡಲಿಂದ, ಥ್ರೆಡ್ಡಿಂದ, ಬಾಬಿನಿಂದ, ಕೇಸಿಂದ, ಕಟ್ಟರಿಂದ ಎಲ್ಲ ಉಚಿತವಾಗಿ ಕೊಟ್ಟು ಅವ್ರಿಗೆ ನಾವು ಟ್ರೈನಿಂಗ್ಸ್ ಕೊಡ್ತಾ ಇದ್ದೀವಿ. ಇದರಲ್ಲಿ ನಾವು ತೀರಾ ಬಡವರು ಯಾರಿದ್ದಾರೋ, ವಿಡೋಸ್ ಯಾರಿದ್ದಾರೋ, ಸಿಂಗಲ್ ಪೇರೆಂಟ್ ಯಾರಿದ್ದಾರೋ, ಇಂಥವ್ರನ್ನ ನಾವು ಹುಡುಕಿ ಅವ್ರನ್ನ ಸರ್ವೆ ಮಾಡಿ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ, ಟವರ್ ವಿಷನ್ ಇಂಡಿಯಾ ಅವ್ರ ಕಡೆಯಿಂದ ಅವ್ರಿಗೆ ಮಿಷನ್ಸ್ ಉಚಿತವಾಗಿ ಕೊಟ್ಟಿದ್ದೀವಿ. ಆ ಮಿಷನ್ಸ್ಗೆ ಮೋಟ್ರ್ ಸಮೇತ ಹಾಕಿ ಮೆರಿಟ್ ಮಿಷನ್ ಕೊಡ್ತಾ ಇದ್ದೀವಿ ಸರ್, ಕೊಟ್ಟಿದ್ದೀವಿ. ಈ ಟ್ರೈನಿಂಗ್ ಕೊಟ್ಟಿರೋ ಉದ್ದೇಶ ಬಂದು ಮಹಿಳೆಯರು ಸ್ವಯಂ ಉದ್ಯೋಗವಾಗಿ ಅವರು ಸಂಪಾದನೆ ಮಾಡಬೇಕು, ಅವರು ಇದರಲ್ಲಿ ಅವ್ರು ನಿಂತ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಅವ್ರಿಗೆ ಟ್ರೈನಿಂಗ್ಸ್ ಕೊಟ್ಟಿದ್ದೀವಿ. ಇದರ ಜೊತೆಗೆ ಅವ್ರಿಗೆ ಹೆಲ್ತ್ ಪರವಾಗಿ ಟ್ರೈನಿಂಗ್ ಕೊಟ್ಟಿದ್ದೀವಿ, ವುಮನ್ ಎಂಪವರ್ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ, ಒಂದು ಸಾಲ ತಗೊಂಡ್ರೆ ಯಾವ ಥರ ತೀರಿಸ್ಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ, SHG groups ಮಾಡಿದ್ದೀವಿ ಅವ್ರಿಗೆ, ಅವ್ರ ಚಿಲ್ಡ್ರನ್ಸ್ಗೆ ಬಂದು ಚಿಲ್ಡ್ರನ್ಸ್ ಕ್ಯಾಂಪ್ಗಳು ಮಾಡಿದ್ದೀವಿ. ಈ ಥರ ಬೇಜಾನ್ ತರಬೇತಿಗಳು ನಾವು ಮಾಡ್ತಾ ಹೋಗ್ತಾ ಇದ್ದೀವಿ ಸರ್.